ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಸಜ್ಜಕದ ಹೋಳಿಗೆ ಮಾಡೀವ್ರಿ. ಸಜ್ಜಕದ ಹೋಳಿಗೆ ಹೆಂಗ್ ಮಾಡೋದು ಅನ್ನೋದು ಇಲ್ಲಿ ನಾವು ಇವತ್ತಿನ ವಿಡಿಯೋದಾಗ ತೋರ್ಸಿವ್ರಿ. ಸಜ್ಜಕದ ಹೋಳಿಗೆ ನೋಡ್ರಿ, ಈಗ ನಾವು ಸಜ್ಜಕದ ಹೋಳಿಗೆ ನಾವು ಎಷ್ಟು ಸಜ್ಜಕ ಹಿಡಿದು ಮಾಡ್ತೀವ್ರಲ್ಯ ಅಷ್ಟ ತಿನ್ನಾಕ ಹೋಳಿಗೆ ಟೇಸ್ಟ್ ಅನಿಸ್ತಾವ್ರಿ ಬಾಯಿ ಒಳಗ. ಈಗ ನೋಡ್ರಿ, ಇಲ್ಲಿ ಒಂದು ಬೌಲ ನೀರು ಹಾಕಿದ್ವಿ. ಈಗ ನೋಡ್ರಿ, ಅದ ಇದ್ರಲ್ಲೇನ ಮೂರು ಹಾಕಿವ್ರಿ ನಾವು, ಮೂರು ಬೌಲ್ ಹಾಕಿವು. ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕಿದೀವ್ರಿ. ನೋಡ್ರಿ, ಇಲ್ಲಿ ಅದ ಕಪ್ಪಿಲೇನ ಒಂದು ಕಪ್ ಏನೈತಿ ಬೆಲ್ಲ ತಗೊಂಡಿದ್ದೀವ್ರಿ ನಾವು. ಒಂದಂದ್ರ ಪೂರ್ತಿ ತಗೊಂಡಿಲ್ರಿ, ಒಂದ್ ಸ್ವಲ್ಪ ಕಡಿಮೆ ತಗೊಂಡಿವ್. ಈಗ ನೋಡ್ರಿ, ಇಲ್ಲಿ ಒಂದ್ ಕಪ್ ಪೂರ್ತಿ ರವಾ ತಗೊಂಡಿವ್ರಿ. ಬೆಲ್ಲ ಎದಕ್ ಕಡಿಮೆ ತಗೊಂಡಿದೀವಿ ಅನ್ನೋದು ಇಲ್ಲೇ ಹೇಳ್ತೀವ್ರಿ ನಾವು, ಈಗ ತೋರಿಸ್ತೀವಿ ಅದನ್ನ. ನೋಡ್ರಿ, ಈಗ ಅಂದ್ರ ಸಜ್ಜಕಕ್ಕ ರವದಕ್ಕಿಂತಲೂ ಬೆಲ್ಲ ಜಾಸ್ತಿ ಹಾಕ್ಬೇಕ್ರಿ. ಇಲ್ಲೇ ಏಲಕ್ಕಿ ಹಾಕಿದೀವಿ ನೋಡ್ರಿ. ಇದ್ ನೋಡ್ರಿ, ಈಗ ಇದು ಕೊಬ್ಬರಿ ಬೆಲ್ಲ ಆಯ್ತ್ರಿ. ಇದು ಕರ್ಚಿಕಾಯಿ ಮಾಡೋಕೆ ನಾವು ಮಿಕ್ಸರ್ಗೆ ಹಾಕೊಂಡಿದ್ದೀವ್ರಿ. ಅದನ್ನ ಹಂಗ ಕೊಬ್ಬರಿ ಹಾಕೋದೇನ ಬೆಲ್ಲ ಕೊಬ್ಬರಿ ಕೂಡಿಸಿದ್ದನ ಹಾಕಿದೀವ್ರಿ ನಾವು ಇದಕ್ಕ ಸಜ್ಜಕಕ್ಕ. ನೋಡ್ರಿ, ಈಗ ಇಲ್ಲೇ ಅದ್ರ ದಶಿಂದ ಅಲ್ಲೇ ಬೆಲ್ಲ ಒಂದ್ ಸ್ವಲ್ಪ ಕಡಿಮೆ ಹಾಕಿದೀವ್ರಿ ನಾವು. ಯಾವುದೋ ಆಗ್ಲಿ ಒಂದ್ ಕಪ್ ರವಾ ತಗೊಂಡ್ರ ಅದಕ್ಕ ದೀಡ್ ಅಥವಾ ಕರೆಕ್ಟ್ ಎರಡ್ ಕಪ್ ಬೆಲ್ಲ ಹಾಕ್ತಾರ್ರಿ. ಯಾಕಂದ್ರ ಎಷ್ಟು ಸ್ವೀಟ್ ಆಕ್ಕವು ಅಷ್ಟು ಚಲೋ ಆಕಾವ್ರಿ ಸಜ್ಜಕದ ಹೋಳಿಗೆ. ಈಗ ನೋಡ್ರಿ, ಪೂರ್ತಿ ಕರೆಕ್ಟ್ ಹಂಗೆ ಕುದ್ದು ಬಂದೈತ್ರಿ ಇದು. ಇಲ್ಲೇ ಒಂದ್ ತಾಟಿಗೆ ಎಣ್ಣೆ ಹಚ್ಚಿ ಆರಾಕಕ್ ಹಾಕಿವ್ ನೋಡ್ರಿ, ಪೂರ್ತಿ ಆರೇತಿ. ಇನ್ನ ಅವನ ಒಂದೊಂದಾಗೆ ಉಂಡಿ ಮಾಡಿ ಇಟ್ಕೋದು ತೋರಿಸ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಈ ರೀತಿ ದೊಡ್ಡ ದೊಡ್ಡನ ಮಾಡಿವ್ರಿ ನಾವು ಸಜ್ಜಕದ ಹೋಳಿಗೆ, ಸಣ್ಣ ಸಣ್ಣ ಏನ್ ಮಾಡಿಲ್ಲ ನೋಡ್ರಿ. ಈಗ ಇಷ್ಟಿಷ್ಟ ಒಂದೊಂದ ಇದೇ ರೀತಿ ಅಷ್ಟು ಮಾಡಿ ಇಟ್ಕೊಂಡಿವ್ರಿ. ಈ ತರ ಸಜ್ಜಕದ ಹೋಳಿಗೆ ಒಂದ್ಸಲ ಮಾಡಿ ನೋಡ್ರಿ, ಭಾರಿ ಬೆಸ್ಟ್ ಆಕಾವು ನೋಡ್ರಿ. ಇಲ್ಲಿ ಇಷ್ಟಿಷ್ಟು ದೊಡ್ಡನ ಇದನ್ ಮಾಡೀವ್ರಿ, ಅಷ್ಟು ಇದೇ ರೀತಿ ಮಾಡಿ ಇಟ್ಕೊಂಡಿವ್ ನೋಡ್ರಿ. ಈಗ ನಾವಲ್ಲೇ ನೋಡ್ರಿ, ಒಂದು ಬಟ್ಟಲ್ ಒಳಗ ಅಷ್ಟು ಕೊಂಡ ಆಗ್ಯಾವ್ರಿ. ಇಲ್ಲೇ ಹಿಟ್ಟಂತೂ ನಾದೇ ಇಟ್ಕೊಂಡಿದ್ದೀವ್ರಿ ನಾವು. ನೋಡ್ರಿ, ಇಲ್ಲೇ ಅದಕ್ಕೊಂದ್ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಈ ರೀತಿ ಚಲೋ ತಂಗೆ ಮಿದ್ಕೋಬೇಕ್ರಿ ಅದನ್ನ.
ನೋಡ್ರಿ ಈಗ ಹಿಟ್ಟ ಮತ್ತು ಅದ ಸಜ್ಕ ಕರೆಕ್ಟ ಇರ್ಬೇಕ್ರಿ. ಅಂದ್ರ ಹೋಳ್ಗಿ ಅಗ್ದಿ ಖಜೂರಿ ತಿಂದಂಗ ಆಕ್ಕಾವ್ರಿ, ಅಷ್ಟು ಮಿದುವಾಗಿ ಉಬ್ಬಿ ಉಬ್ಬಿ ಬರ್ತಾವ್ರಿ. ನೋಡ್ರಿ ಈಗ ನಾವಲ್ಲಿ ಸಜ್ಕಾನು ಒಂದ್ ಸ್ವಲ್ಪ ಗಟ್ಟಿನ ಮ್ಯಾಲನ ಇಟ್ಕೊಂಡಿವ್ರಿ, ಇಲ್ಲಿ ಕನಕಾನು ಒಂದ್ ಸ್ವಲ್ಪ ಗಟ್ಟಿನ ಇಟ್ಕೊಂಡಿದೀವಿ. ಮತ್ತ ಸಜ್ಕ ಮಿದುವಾಗಿತ್ತಂದ್ರ ಉಳ್ಳಿ ತುಂಬಾಕನ ಬರುದಿಲ್ರಿ ಅದು. ಅದ್ರ ದಶಿಂದ ಸಜ್ಕಂತೂ ಗಟ್ಟಿನ ಇರ್ಬೇಕ್ರಿ, ಅದು ಪೂರ್ಣ ಗಟ್ಟಿನೂ ಆಗ್ಬಾರ್ದು. ಈಗ ನಾವು ಏನ್ ಇಟ್ಟಿವ್ರಲೆ ಈ ರೀತಿ ಕರೆಕ್ಟಾಗಿ ನಾವು ಹಾಕಿದಂಗ ಮಾಡಿ ನೋಡ್ರಿ ಒಂದ್ಸಲ, ಚಲೋ ಬಳಾಕವು. ನೋಡ್ರಿ ಈಗ ಈ ರೀತಿ ತುಂಬುದು ತೋರ್ಸಾಕತ್ತೀವಿ ನೋಡ್ರಿ. ನಾವಿಲ್ಲಿ ಕೈಯಾಗ ಹಿಡಿಸುವಲ್ಲು ಅಷ್ಟಿಟ್ ದೊಡ್ಡ ಹೋಳ್ಗಿ ಮಾಡೀವ್ರಿ ನಾವು. ನಾವು ಅಲ್ಲೇ ಕೊಬ್ಬರಿ ಬೆಲ್ಲ ಹಾಕಿದೀವಿ ಅನ್ನಾನ ಮೂರ್ ಕಪ್ ನೀರ್ ಹಾಕಿವ್ರಿ. ನೀವ್ ಏನತಿ ಎರಡ ಕಪ್ ನೀರ್ ಹಾಕೋಬೇಕು, ಒಂದ್ ಕಪ್ ರವಾ ಹಾಕೊಂಡ್ರ ಕರೆಕ್ಟ್ ಆಕತ್ರಿ. ಯಾಕಂದ್ರ ನಾವು ಕೊಬ್ಬರಿ ಬೆಲ್ಲ ಅದು ಬೇರೆ ಇತ್ತಲ್ರಿ, ಅದ್ರ ದಶಿಂದ ಮೂರ್ ಕಪ್ ನೀರ್ ಹಾಕೊಂಡಿವ್ರಿ. ಮತ್ತ ನೀವೆಲ್ರ ಮೂರ್ ಕಪ್ ಹಾಕಿದ ಆಗ್ಲಿಲ್ರಿ ಅಂತ ಅಂದಿರಿ. ಮತ್ತ ನೋಡ್ರಿ ಈಗ ಈ ರೀತಿ ತುಂಬಿಟ್ಕೋದ್ರಿ. ನೋಡ್ರಿ ಈಗ ಇಷ್ಟ್ ಮಾಡ್ಕೊತಂದ್ರ ಆ ಉಂಡಾಳಿ ಅದ್ರೊಳಗಿಟ್ಟ ತುಂಬ್ಕೋತ ಹೋಗಿ ಬಿಡೋದ್ರಿ. ಅಂದ್ರ ಎರಡು ಉಳ್ಳಿ ಒಮ್ಮೆ ತುಂಬುದು ತೋರ್ಸಿದೀವ್ರಿ ನಾವು. ಸಜ್ಕದ ಹೋಳಿಗೆ ಅಂತೂ ಭಾರಿ ಬೆಸ್ಟ್ ಆಕಾವ್ರಿ ಈ ರೀತಿ ಮಾಡ್ಕೊಂಡ್ ತಿಂದ್ರ. ಅದಕ್ಕ ಇನ್ನ ಬೇಕಾದ್ರ ಆ ಮೆಣಸಿನ ಕಾಳು ಹಾಕ್ತಾರ್ರಿ, ಅರದ ಮೆಣಸಿನ ಕಾಳು ಹಾಕ್ತಾರು, ಮತ್ತ ಇದನ್ನ ಹಾಕ್ತಾರ್ರಿ ಕಸ್ಕಾಸಿ ಐತಿ, ನಾವು ಅದನ್ನೇನು ಹಾಕಿಲ್ಲ. ಇಲ್ಲಿ ನೋಡ್ರಿ ಉಳ್ಳಿ ಒಂದ್ ಸ್ವಲ್ಪ ಹಿಟ್ಟಿನೊಳಗ ಒಂದ್ ಇಟ ಉಳ್ಯಾಡ್ಸ್ಕೊಂಡ್ ತಂದ್ ಹೋಳ್ಗಿ ಮಾಡಿದ್ವಿ ಅಂದ್ರ ಹೋಳ್ಗಿ ಭಾರಿ ಮಿದು ಆಕಾವ್ರಿ. ನೋಡ್ರಿ ಈಗ ಈ ರೀತಿ ಒಂದ್ ಸ್ವಲ್ಪ ಹಿಟ್ಟು ಇದನ್ನ ಮಾಡುದ್ರಿ. ಯಾವ್ದು ಬೇಕಾದ ಜೋಳದ ಹಿಟ್ಟರಾಗ್ಲಿ ಇವತ್ತು ಗೋಧಿ ಹಿಟ್ಟರ ಆಗ್ಲಿ ಯಾವ್ದೋ ಆದ್ರೂ ನಡಿತೈತ್ರಿ. ಒಂದ್ ಸ್ವಲ್ಪ ಹಿಟ್ಟು ಒಳಗೆ ಉಳ್ಯಾಡ್ಸಿ ಮಾಡಿದ್ರ ಹೋಳಿಗೆ ಭಾಳ ಅಂದ್ರ ಭಾಳ ಮಿದು ಆಕಾವ್ರಿ. ನೋಡ್ರಿ ಈಗ ಈ ರೀತಿ ಒಂದ್ ಸ್ವಲ್ಪ ದಂಡಿ ದಂಡಿ ತಿಡ್ಕೋತ ಹೋದಿವ ತಿಳ್ಕೊರಿ, ಭಾರಿ ಬೆಸ್ಟ್ ಆಕಾವ್ರಿ ಸಜ್ಕದ ಹೋಳ್ಗಿ. ನೋಡ್ರಿ ಈಗ ಇದಂತೂ ಲಟ್ಸುದು ರೆಡಿ ಆತ್ರಿ. ಇಲ್ಲಿ ಅಂತೂ ತವಾ ಕಾದೈತ್ರಿ, ಅದಕ್ಕೊಂದ್ ಸ್ವಲ್ಪ ಈ ರೀತಿ ಎಣ್ಣೆ ಚಿಮ್ಮಡಿಸಿ ಹಾಕಿ ಬಿಡುದ್ರಿ. ನೋಡ್ರಿ ಈಗ ಉರಿ ಅಂತೂ ಜೋರ ಇಡ್ಬೇಕ್ರಿ. ಇಷ್ಟೊಂದ್ ಸ್ವಲ್ಪ ಸುತ್ತು ವಾರಿಗೆ ಬಿಟ್ಟಿವಿ ಅಂದ್ರ ಮುಗೀತ್ ನೋಡ್ರಿ. ಮತ್ತ ಇವನ್ ಏನೈತಿ ಜಾಸ್ತಿ ಸಜ್ಕದ ಹೋಳ್ಗಿ ರೊಟ್ಟಿ ಮಾಡು ತೆವಿ ಒಳಗನ ಮಾಡ್ತಾರ್ರಿ ಸಜ್ಕದ ಹೋಳ್ಗಿ. ನಾವ್ ಏನೈತಿ ಈ ಹಂಚಿಟ್ಟಿವ್ರಿ. ಈಗಾಗಲೇ Ammana aduge ಚಾನಲ್ದಾಗ ಒಂದ್ಸಲ ನಾವು ಸಜ್ಕದ ಹೋಳ್ಗಿ ರೊಟ್ಟಿ ಮಾಡು ತೆವಿ ಒಳಗನ ಮಾಡಿ ತೋರ್ಸಿವ್ರಿ. Ammana aduge ಚಾನಲ್ಗೆ ಹೋಗಿ ನೋಡಿ ಬರ್ರಿ ಒಂದ್ಸಲ.
ನೋಡ್ರಿ ಈಗ ಈ ರೀತಿ ಇಷ್ಟು ಮಿದು ಅಕ್ಕವ್ರಿ. ಒಂದು ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಸಿದ್ರ ಹಂಗನೂ ಲಟ್ಟಿಸ್ಬೋದ್ರಿ, ಅದೇನಿಲ್ಲ ಅನ್ನಂಗಿಲ್ಲ. ಖರೆ ನಾವೇನತಿ ಹಿಟ್ಟು ಹಚ್ಚಿ ಲಟ್ಟಿಸಿ ಮಾಡಿ ತೋರ್ಸಿವ್ರಿ. ಈಗ ನೋಡ್ರಿ ಅದು ಒಂದಂತೂ ರೆಡಿ ಆತು. ಇಲ್ಲಿ ಎರಡನೇದ ನೋಡ್ರಿ, ಇಷ್ಟೊಂದು ಸ್ವಲ್ಪ ಉಳಿಯಾಡಿಸ್ಕೇಸಿಂದ ಹಚ್ಚಿ ಲಟ್ಟಿಸ್ಕೋತ ಹೋಗುದ್ರಿ. ಎಡ್ಡು ಕರೆಕ್ಟ್ ಇತ್ತಂದ್ರ ಹೋಳ್ಗಿ ಬೇಕಾದಂಗೆ ಲಟ್ಟಿಸ್ರಿ, ಎಲ್ಲಿ ಹೋಳಿಗೆ ಹರಿದಿಲ್ರಿ, ಆ ರೀತಿ ಚಲೋ ಆಕಾವು. ಮತ್ತು ಯಾವ್ದ್ರ ಒಂದು ಸ್ವಲ್ಪ ಏರಪೇರ ಆತಂದ್ರ ಹೋಳ್ಗಿ ಹರಿದಂತೂ ಗ್ಯಾರಂಟಿ ರೀ. ನೋಡ್ರಿ ಈಗ ಇದೇ ರೀತಿನ ಒಟ್ಟು ದಂಡಿ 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 ಲಟ್ಟಿಸ್ಕೋತ ಹೋಗುದ್ರಿ. ನಡ್ಬರ್ಕ ದಿಪ್ಪಿದ್ರು ನಡಿತೈತ್ರಿ, ಉಬ್ಬಿ ಬರ್ತಾವ ಹೋಳ್ಗಿ. ದಂಡಿ ಮಾತ್ರ ತಿಳು ಆಗ್ಬೇಕ್ರಿ, ದಂಡಿ ದಿಪ್ಪಿಡಬಾರ್ದು. ನೋಡ್ರಿ ಇಲ್ಲಿ ಇದು ಒಂದು ರೆಡಿ ಆತು, ಹಾಕಿದೀವ್ರಿ ತೆಮ್ಮಿಗೆ. ನೋಡ್ರಿ ಇಷ್ಟಾದಿಂದ ತಿರಿ ಹಾಕಿ ಬಿಡುದ್ರಿ. ನೋಡ್ರಿ ಈಗ ಹೆಂಗ ಉಬ್ಬಾಕತ್ತೇವ್ರಿ, ಅಗ್ದಿ ಅಷ್ಟು ಚಂದ ಆಕಾವ್ರಿ ಸಜ್ಕದ ಹೋಳ್ಗಿ. ನೋಡ್ರಿ ಈಗ ಖಜೂರಿಗೆ ಇದಕ್ಕ ಏನು ಡಿಫ್ರೆಂಟ್ ಇಲ್ಲ, ಅಷ್ಟು ಚಲೋ ಅಷ್ಟು ಚಂದ ಕಾಣಕತ್ತೇವ್ರಿ ಹೋಳ್ಗಿ. ನೋಡಿದ್ರನ ಈ ಸದ್ದ ಮಿದು ಸಕ್ರಿ ತುಪ್ಪ ಮತ್ತ ಸಕ್ರಿ ಪಾಕ ಹಾಕೊಂಡ್ ತಿನ್ಲೇನ ಅನ್ನುವಂಗ ಆಗ್ಯಾವ್ರಿ ಹೋಳ್ಗಿ. ನೋಡ್ರಿ ಇಲ್ಲಿ ಹಿಂಗ ಉಬ್ಬಿ ಉಬ್ಬಿ ಬರ್ತಾವ್ರಿ. ನೋಡ್ರಿ ಇಷ್ಟ ಆತಂದ್ರ ಮುಗೀತ್ರಿ, ಇನ್ನ ತೆಗ್ದೀವ್ರಿ. ಇಲ್ಲೇ ಮಾಡಿದಂತ ಹೋಳ್ಗಿ ಸಜ್ಕದ ಹೋಳ್ಗಿ ತಂದ ಪ್ಲೇಟಿಗೆ ಸರ್ವ್ ಮಾಡೀವಿ ನೋಡ್ರಿ. ಅಲ್ಲಿ ಮಿದು ಸಕ್ರಿನೂ ಇಟ್ಟಿ, ಇಲ್ಲದೆ ತುಪ್ಪನೂ ಇಟ್ಟಿವ್ರಿ. ಸೈಡ್ ಒಂದಿಟ ಉಪ್ಪಿನಕಾಯಿ ತರ ಹುಳಿ ಹುಳಿ ಇಟ್ಟಿವ್ರಿ. ನಾವು ನಾವು ಮಾಡುವಂತ ವಿಡಿಯೋ ನಿಮ್ಗೆ ಸಜ್ಕದ ಹೋಳ್ಗಿದು ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೆ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.